ನೀವು hindu ಇಸ್ಲಾಂ ಧರ್ಮದ ಬಗ್ಗೆ ಬಂದಾಗ ನೀವು ಟೋಪಿ ಹಾಕ್ತೀನಿ, ಇಷ್ಟುದ್ದದ ಟೋಪಿ, ಕರಿ ಟೋಪಿ, ಅದೇ ಅದು ಕೇಸರಿ ಸಾಲನ್ನ ಹೊದ್ಕೊಂಡ್ರೆ ನಿಮ್ಗೆ ಏನು ಆಗುತ್ತೆ?
ಆದ್ರೆ ಅವರು ಶಾಲ ಹಾಕೊಳ್ಳಿ.
ಬಾಯಲ್ಲಿ ಹೇಳ್ತೀನಿ ನಾನು ಸಿದ್ಧ ದೇವರು ಈಶ್ವರ ರಾಮ ಅಂತ ಹೇಳೋದು ಎರಡು ಹೆಸರಿದೆ ಅಂತ ಬಾಯಲ್ಲಿ ಹೇಳ್ಕೊತೀರಿ. ಸ್ವಾತಂತ್ರ್ಯ ಚಳವಳಿ ಪ್ರಾರಂಭ ಅಂತ ಹೇಳೋದೇ 1857 ಒಂದು ಕಡೆ ಬೋಧಿಸೋದು, 1799ರಲ್ಲಿ ಸತ್ತವರನ್ನ ಇವರು ಸ್ವಾತಂತ್ರ್ಯ ಇದಕ್ಕಿಂತ ನಾಚಿಕೆ ಇದೆಯಾ?
ಹೌದು.
ಕನ್ನಡ ಸಂಸ್ಕೃತಿ ಇಲಾಖೆಗೆ ಅಷ್ಟಾದರೂ ಸಂಸ್ಕೃತಿ ಬರೋದು ಬೇಡವಾ? ನೆಕ್ಸ್ಟ್ ಇಯರ್ ಇಂದ ಗಣಪತಿಯ ವಿಸರ್ಜನೆ ಇಲ್ಲ ಅಂತ ಮಾಡಿದರೆ ಆಶ್ಚರ್ಯವಿಲ್ಲ. ಈ ಮಾನಸಿಕತೆ ಇದೆಯಲ್ಲ, ನಮ್ಮ ಒಳ್ಳೆಯತನದ ಮಾನಸಿಕತೆ ಇದೆಯಲ್ಲ, ಅದನ್ನ ಎಷ್ಟು ದುರುಪಯೋಗ ಪಡಿಸ್ತಾ ಇದ್ದಾರೆ ಇವರು. ನಮ್ಮನ್ನ ಸ್ವತಂತ್ರವಾಗಿ ಮಾತಾಡಲಿಕ್ಕೆ ಮತ್ತೆ ನಮ್ಮನ್ನು ಸ್ವತಂತ್ರವಾಗಿ ಜೀವಿಸಲಿಕ್ಕೆ ಬಿಡಿ. ನಮ್ಮ hindu ಧರ್ಮವನ್ನ, ನಮ್ಮ ದೇವಾನುದೇವತೆಯನ್ನು ಖಂಡಿಸಲಿಕ್ಕೆ ನಾವು ತಡೆ ಮಾಡಿಲ್ಲ. ಅದೇ ಥರ ಇಸ್ಲಾಮಿನ ಕುರಾನ್ನ ಬಗ್ಗೆ, ಹದೀಸಿನ ಬಗ್ಗೆ ಟೀಕೆ ವಿಮರ್ಶೆ ಮಾಡೋಕ್ಕೆ ಯಾಕೆ ಬಿಡ್ತಾ ಇಲ್ಲ? ಯಾಕೆ ತಲೆ ಹೋಗುತ್ತೆ ನಮ್ದು? ಯಾಕೇನೋ ತಲೆ ಕಡ್ದಾಕ್ತೀರಿ?
ಸ್ವತಃ ಪ್ರಾಗ್ರೆಸಿವ್ ಥಿಂಕರ್ಸ್ ಅಂತ ಅವರದೇ ಧಾರ್ಮಿಕ ನೆಲೆಯಿಂದ ಹುಟ್ಟು ಬಂದಂತವರೇ ಮಾತಾಡೋದು.
ಮಾತಾಡು ಇತ್ತೀಚೆಗೆ.
ಅವರಿಗೆ ಅವರಿಗೆ ಜನಪ್ರಿಯತೆ ಬೇಕು, ನಾವು ಬುದ್ಧಿಜೀವಿಗಳು ಅಂತ ಅನ್ಸ್ಕೊಳ್ಬೇಕು, ಪ್ರಾಗ್ರೆಸಿವ್ ಥಿಂಕರ್ಸ್ ಅಂತ ಅನ್ಸ್ಕೋಬೇಕು ಅಂದ್ರೆ ರಾಮಕೃಷ್ಣ, ಮನುಸ್ಮೃತಿ, ನಮ್ಮ ಭಗವದ್ಗೀತೆ ಇಂಥದ್ರ ಬಗ್ಗೆ ಮಾತಾಡ್ತಾರೆ, ಕುರಾನ್ ಬಗ್ಗೆ ಮಾತಾಡೋದು.
ಹೌದು, ಅದೇ ನಾನು ಹೇಳಿದ ಕುರಾನಿನಲ್ಲಿ ತಪ್ಪುಗಳಿಲ್ಲವೇನು? ಕುರಾನಿನಲ್ಲಿದೆ, ಕಾಫಿರರನ್ನು ಕೊಲ್ಲಿ, ಕಾಫಿರರನ್ನು ಲೂಟಿ ಮಾಡಿ, ಅವರ ಆಸ್ತಿಯನ್ನು ಜಪ್ತಿ ಮಾಡಿ. ಕುರಾನ್ನಲ್ಲಿದೆ, ಕುರಾನ್ ಆಯತಗಳಲ್ಲಿದೆ, ಹದೀಸ್ಗಳಲ್ಲಿದೆ. ಇರೋದು ಇದೆಯಲ್ವಾ? ಸತಿ ಸಗಮನ hindu ಧರ್ಮದಲ್ಲಿ ಇತ್ತಲ್ವಾ? ಅದರ ಕೈ ಬಿಟ್ಟಿಲ್ವಾ?
ನಾವೇ
ನಾವೇ ದಲಿತರಿಗೆ ತೊಂದರೆ ಕೊಡ್ತಾ ಇದೀವಾ? ಅದರ ಕೈ ಬಿಟ್ಟಿಲ್ವಾ? ಅಟ್ರಾಸಿಟಿ ಕೇಸ್ ಆಗ್ತದಲ್ವಾ? ಇದಲ್ಲೂ ಯಾಕೆ ರಾಮನನ್ನ ಬೈಯುವಾಗ ಅಲ್ಲನನ್ನು ಬೈಬೋದಲ್ವಾ?
ಆಮೇಲೆ ಸರ್, ಈಗ ನಿಮಗೂ ಗೊತ್ತಿದ್ದ ಹಾಗೆ ಇವರು ನಿಂತಲ್ಲಿ ಕುಂತಲ್ಲಿ ಮನು ಅಂತಾರೆ, ಬ್ರಾಹ್ಮಣರು ಬ್ರಾಹ್ಮಣರು ಅಂತ ಬೈತಾರಲ್ಲ. ನಾನು ಒಂದೇ ಒಂದು ಸವಾಲು ಹಾಕ್ತೇನೆ, ನಿಮ್ಮ ದಲಿತ ಮೂಲದಿಂದ ಬಂದವರಿರ್ಬೋದು ಅಥವಾ ಯಾವುದೇ ಪ್ರಾಗ್ರೆಸಿವ್ ಥಿಂಕರ್ಸು ಅದು ಇದು ಎಲ್ಲರೂ ಹೇಳ್ತಾರಲ್ಲ, ಎಲ್ಲರಿಗೂ ಮದುವೆ ಆಗುವಾಗ ಬ್ರಾಹ್ಮಣರು ಹುಡುಗಿಯರೇ ಬೇಕು, ಎಡಪಂಥೀಯರು ಎಲ್ಲರಿಗೂ ಸಾರ ಸಗಟ್ ಬೇಕಾದ್ರೆ ಲಿಸ್ಟ್ ಕೊಡ್ತೇನೆ ನಾ, ಆಯ್ತಾ? ಒಂದು ಎರಡನೇದು, ನಮ್ಮ ಬ್ರಾಹ್ಮಣದ ಸಮುದಾಯದ ಒಳಗಿಂದಲೇ ಎಷ್ಟು ನೀವು ಸಾಂಪ್ರದಾಯಿಕವಾದಂಥ ಅಸಮಾಧಾನ, ಅಸಮತೋಲನ ಅಥವಾ ಅಸ್ಪೃಶ್ಯತೆ ಇತ್ಯಾದಿ ಇತ್ಯಾದಿ ಅಂತ ಹೇಳ್ತೀರೋ, ಅದೇ ಹೆಣ್ಣುಮಕ್ಕಳೇ ಸೀಮೋಲ್ಲಂಘನ ಮಾಡಿದ್ದು ಜಾಸ್ತಿ.
ಹೌದು.
ಬೇರೆಯ ಮತ, ಬೇರೆಯ ಹಿಂದೂಗಳಲ್ಲೇ ಕೆಳವರ್ಗದವರನ್ನ, ದಲಿತರನ್ನ ಮದುವೆ ಆಗಲಿಕ್ಕೆ ಮುಂದೆ ಬಂದು ಮದುವೆಯಾಗಿ ಜೀವಿಸಿದವರು ಯಾರು ಅಂತಂದ್ರೆ ದಲಿತ ಹೆಣ್ಮಕ್ಳಲ್ಲ, ಬ್ರಾಹ್ಮಣ ಹೆಣ್ಮಕ್ಳೇ ಅದನ್ನು ಮಾಡಿ ಆ ಕುಟುಂಬಗಳು ಒಪ್ಕೊಂಡಿದ್ದಾವೆ.
ಹೌದು ಹೌದು ಹೌದು.
ಇವತ್ತೇನು ಅಲ್ಲಿ ಮನೆಗೆ ಹೋದ್ರೆ ಮಡಿ ಬೈಲಿಗೆ ಮಾಡ್ತಾ ಇಲ್ಲ ಯಾರುವೇ.
ಹೌದು.
ಆ ಬದಲಾವಣೆಯನ್ನು ಯಾರು ಗಮನಿಸ್ತಾನೆ ಇಲ್ಲ ಅಂತ.
ಇಲ್ಲ, ಯಾಕಂದ್ರೆ ಎಲ್ಲಿ ಬದಲಾವಣೆಗೆ ಮೈಯೊಡ್ಡೋದಿದೆಯಲ್ಲ
ಅವರೇ ಜಾಸ್ತಿ.
ಜಾಸ್ತಿ. ಈ ಅದು ಪ್ರಕೃತಿಯ ನಿಯಮ ಹೇಳೋದು, ಜಗದ ನಿಯಮ ಅಂತ ಹೇಳ್ತಾರೆ. ಆದರೆ ಇಸ್ಲಾಂ ಪ್ರಕೃತಿಗೆ ಬದಲಾವಣೆಗೆ ಮೈಯೊಡ್ಡುತ್ತಾ? ಈಗ ನಾನು ಮೊನ್ನೆ ಈಗ ಒಂದು 3 ತಿಂಗಳ ಹಿಂದೆ ಮೈಸೂರಿನಲ್ಲಿ ಒಂದು ಘಟನೆ ಆಯಿತು, ಉದಯಗಿರಿ ಅಂತ ಹೇಳಿ.
ಹೌದೌದು.
ಆ ಉದಯಗಿರಿ ಜಾಗದಲ್ಲಿ 1,000ದಷ್ಟು ಮುಸಲ್ಮಾನರು ಪೊಲೀಸ್ ಸ್ಟೇಷನ್ಗೆ ದಾಳಿ ಇಟ್ಟು ಕಲ್ಲೆಸ್ತು, ಪೊಲೀಸ್ ಜೀಪುಗಳು ಜಖಂಗೊಂಡವು.
ಹೌದು.
ಸ್ವತಃ ಪೊಲೀಸ್ ಆಫೀಸರ್ ಓಡಿ ಹೋದ್ರು, ಲಿಟರಲಿ ಓಡಿ ಹೋದ್ರು. ಅಲ್ಲಿ ಆಗಿದೆ ಏನಂದ್ರೆ, ಅದೇ ಸತೀಶ್ ಪುರಂದರ್ ಅಂತೇಳಿ ಮೈಸೂರಿನಲ್ಲಿ ಹೋಟೆಲ್ ಮಾಲೀಕ, ಅವರು ಡ್ರೈ ಫ್ರೂಟ್ ಫ್ಯಾಕ್ಟ್ರಿಯನ್ನು ಮಾಡ್ತಾ ಇದ್ದಾರೆ. 150ಕ್ಕಿಂತಲೂ ಹೆಚ್ಚು ಜನ ಬೇರೆ ಬೇರೆ ಅವರಲ್ಲಿ ಅವ್ರಿಗೆ ಕೆಲಸ ಮಾಡ್ತಾರೆ. muslim ಹುಡುಗಿ ಮಾಡ್ತಾ ಇದ್ದಾರೆ. ಅದೇ ವ್ಯಕ್ತಿಯ ಮೇಲೆ ಈ ಒಂದು ಸಿಲ್ಲಿ ಕಾರಣಕ್ಕೆ ಇವರು ಅಟ್ಯಾಕ್ ಮಾಡಿದ್ರಲ್ಲ, ಸಾವಿರಾರು ಜನ ಅಟ್ಯಾಕ್ ಮಾಡಿದ್ರಲ್ಲ. ಸರ್ಕಾರವೂ ಕೂಡ ಅವರನ್ನು ಗಡೀಪಾರಿಗೆ ಪೊಲೀಸರು ಆದೇಶ ಕೊಡ್ತಾರೆ. ಆತ ಹೋಗಿ ಹೈಕೋರ್ಟಿನಿಂದ ಸ್ಟೇ ತಂದ.
ಸ್ಟೇಟಸ್.
ಅಂದ್ರೆ ಯಾವ ಮಾನಸಿಕತೆ ಇದು? ಈ ಮಾನಸಿಕತೆ ಬಗ್ಗೆ ನಾವು ಯೋಚನೆ
ಆಕ್ಚುಲಿ ನನಗನ್ಸಿದ್ದು ಈ ಫಾರ್ವರ್ಡ್ ಮಾಡಿದ್ದಲ್ಲ, ಡ್ರೈ ಫ್ರೂಟ್ ಬಿಸ್ನೆಸ್ಸಿನ ಮೇಲೆ ಕಣ್ಣು
ಕಣ್ಣು ಮತ್ತೆ ಗೊತ್ತಾಯ್ತು. ಯಾಕಂದ್ರೆ muslim ಅವರು ಕೆಲವರು ಆ ಫ್ಯಾಕ್ಟರಿ ಇದು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ತರದ ಮಾನಸಿಕತೆಯನ್ನು ಇಟ್ಕೊಂಡು, ಅಸ್ತ್ರವಾಗಿ ಕುರಾನನ್ನ ಇಟ್ಕೊಂಡು, ಅಸ್ತ್ರಕ್ಕಾಗಿ ಅಲ್ಲಾಹು ಅಂತ ಹೇಳ್ಕೊಂಡು, ಅಸ್ತ್ರಕ್ಕಾಗಿ ಇಸ್ಲಾಂ ಅಂತ ಹೇಳ್ಕೊಂಡು ಎಷ್ಟರವರೆಗೆ ಹೀಗೆ ಮಾಡ್ತೀರಿ? ಅಂಬೇಡ್ಕರ್ ಹೇಳಿದ್ ನಿಜ ತಾನೆ? ಧರ್ಮದ ಆಧಾರದಲ್ಲಿ ಅಲ್ವಾ ನೀವು ಪಾರ್ಟಿಷನ್ ಕೇಳಿದ್ದು? ಧರ್ಮದ ಆಧಾರದಲ್ಲಿ. ಧರ್ಮ ಅಂದ್ರೆ ಏನು? ನಮ್ಮ ಮುಸ್ಲಿಮರಿಗೆ ನೀವು ವಾಸ ಮಾಡ್ತಾ ಆಗಲ್ಲ. ಎಕ್ಸ್ಚೇಂಜ್ ಆಫ್ ಪಾಪ್ಯುಲೇಷನ್ ಆಗಬೇಕಾಗಿತ್ತಲ್ವಾ?
ಆಗ್ಲೇಬೇಕು.
ಯಾಕೆ ಆಗಲಿಲ್ಲ? ಮತ್ತೆ ಇದು ಇಲ್ಲಿ ಹೇಳ್ತೀನಿ ನಾವು ಇದು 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 ಸೆಕ್ಯುಲರ್ ಅಂತ. ಯಾವ ಸೆಕ್ಯುಲರ್? ಸೆಕ್ಯುಲರ್ ಅಂದ್ರೆ ಏನು? ಎಲ್ಲ ಧರ್ಮಗಳನ್ನು ಸಮಾನವಾಗಿ ನೋಡುವುದು. ನಿಮಗೆ ಈ hindu ಧರ್ಮದ ಬಗ್ಗೆ ಮಾತ್ರ ಕ್ರಿಟಿಸೈಸ್ ಮಾಡಲಿಕ್ಕೆ ಹಕ್ಕಿದೆ, ಇಸ್ಲಾಂ ಕ್ರೈಸ್ತ ಧರ್ಮದ ಬಗ್ಗೆ ಹಕ್ಕಿಲ್ಲ ಅಂದ್ರೆ ಏನು? ಏನು ಹಾಗಾದ್ರೆ ನಾವು ಹೀಗೆ ಇರಬೇಕೇನೋ ಹೆದರ್ಕೊಂಡು? ಈಗ ನಾನು ಹೋಗ್ತೀನಿ, ನಾನು ಮೈಸೂರಲ್ಲಿ ನಾನು ಒಬ್ಬರೇ ಹೋಗೋದು, ಏನು ನನಗೆ ತಲೆ ಕಡ್ದು ಬಿಡ್ತಾರೆ ಅಂತ ಭಯದಲ್ಲಿ ನಾನು ಇರುವ ಸತ್ಯವನ್ನೆಲ್ಲ ಮುಚ್ಚಿಕೊಂಡಿರ್ಬೇಕಾ? ಹೋದರೆ ಹೋಗಲಿ ಅಂತ ಜೀವ. ಆದರೆ ಒಂದೇ ಹೇಳ್ತೇನೆ, ಈ ಥರದ ತುಷ್ಟೀಕರಣ ನಿಮ್ಮ ಓಟಿಗಾಗಿ ಮಾಡ್ತಾ ಇದ್ರಲ್ಲ, ಇದು ಅತ್ಯಂತ ಪಾಪಕೃತ್ಯ, ಮೋಸಕೃತ್ಯ, ನಾಚಿಕೆ ಆಗಬೇಕು ನಿಮಗೆ. ನಾನು ಹೇಳ್ತೇನೆ, ಮುಖ್ಯಮಂತ್ರಿಗಳೇ, ನಿಮಗೆ ಬಿಟ್ಟು ಬೇರೆ ಏನಿಲ್ವಾ? ಜಾತಿ ಒಡೆಯುವುದೇ ನಿಮ್ಮ ಕಾಯಕನ? ನೀವು hindu ಇಸ್ಲಾಂ ಧರ್ಮದ ಬಗ್ಗೆ ಬಂದಾಗ ನೀವು ಟೋಪಿ ಹಾಕ್ತೀನಿ, ಇಷ್ಟುದ್ದದ ಟೋಪಿ, ಕರಿ ಟೋಪಿ, ಅದೇ ಅದು ಕೇಸರಿ ಸಾಲನ್ನ ಹೊದ್ಕೊಂಡ್ರೆ ನಿಮ್ಗೇನು ಆಗುತ್ತೆ?
ಆದ್ರೆ ಅವರು ಶಾಲ ಹಾಕೊಳ್ಳಿ.
ಬಾಯಲ್ಲಿ ಹೇಳ್ತೀನಿ ನಾನು ಸಿದ್ಧ ದೇವರು ಈಶ್ವರ ರಾಮ ಅಂತ ಹೇಳೋದು ಎರಡೂ ಹೆಸರಿದೆ ಅಂತ ಬಾಯಲ್ಲಿ ಹೇಳ್ಕೊಳ್ತೀರಿ. ಏನು ಇದು ಬಾಯಲ್ಲಿ ಹೇಳ್ಕೊಂಡ್ರೆ?
ಇದೇನು ಇದು ನಿಮ್ಮ congress ಇನ ನೀತಿ ಅಂದರೆ hindu ಧರ್ಮವನ್ನು ಅಟ್ಯಾಕ್ ಮಾಡಬೇಕು, ಒಡೀಲಿಕ್ಕಾಗಿಯೇ ಆತ ದಲಿತ ಕ್ರಿಶ್ಚಿಯನ್, ದಲಿತ ಕ್ರಿಶ್ಚಿಯನ್ನಲ್ಲೂ 10-18 ತಂದಿದ್ದಾರೆ. ಈಗ ಏನು ನಮ್ಮ ಲಂಬಾಣಿಗಳಿದ್ದಾರೆ, ಲಂಬಾಣಿ ಕ್ರಿಶ್ಚಿಯನ್, ಇನ್ನೊಂದು ಕ್ರಿಶ್ಚಿಯನ್, ಎಷ್ಟು ಕ್ರಿಶ್ಚಿಯನ್ ಹಾಗೆ ಬರಿಬಹುದಂತೆ. ಯಾಕೆ ಹಾಗೆ ಬರಿಬೇಕು? ಯಾಕೆ ಬರಿಬೇಕು? ಇದೇನಿದು ನಿಮ್ಮ ದುರಂತ? ಇದನ್ನು ನಾನು ಕೇಳ್ತಾ ಇದ್ದೀನಿ. ಇದ್ರ ಬಗ್ಗೆ ನಮಗೆ ಸಿಟ್ಟು ಬರೋದಿಲ್ವಾ ಹೇಳಿ?
ಅಲ್ಲ, ಸಪೋಸ್ ಇವರು ಕ್ರಿಶ್ಚಿಯನ್ನೇ ಕ್ರಿಶ್ಚಿಯನ್ನು ಕ್ರಿಶ್ಚಿಯನ್ನು ಬರಬೇಕು ಅಂತಾದ್ರೆ ಲಂಬಾಣಿ ತೆಗೀರಿ, ಬರೇ ಕ್ರಿಶ್ಚಿಯನ್ ಅಂತ ಹಾಕಿ.
ಹಾಗೆ ಅಷ್ಟೇ. ಈಗ ನಾನು ಹೇಳೋದು, ಒಬ್ಬ ದಲಿತ ಆತ ಧರ್ಮ ಚೇಂಜ್ ಮಾಡಿದ್ಮೇಲೆ ಆ ಧರ್ಮದವನಾದ
ಅವನ ಅದೇ ಧರ್ಮದ ಹೆಸರಲ್ಲೇ ಬದುಕಬೇಕು, ಮತ್ತೆ ಇದು ಮೂಲ ಯಾಕೆ ಬರಬೇಕು?
ಬದುಕಲಿ. ಅದೇ ಅವರಿಗೆ ನಿಮಗೆ ಲಾಭನೂ ಬೇಕು. ನಮ್ಮ ಇದರಲ್ಲಿ ಸಂವಿಧಾನದಲ್ಲಿ ಮತಾಂತರ ಆಗಲಿಕ್ಕೆ ಏನೋ ಅವಕಾಶ ಕೊಟ್ಟಿದೆ. ಒಬ್ಬ ಧರ್ಮ ಯಾವ ಧರ್ಮವನ್ನು ಸ್ವೀಕಾರ ಮಾಡಬೇಕು, ಅಲ್ಲ, ಇದು ನೀವು ಗುಂಪು ಗುಂಪಾಗಿ ಸೇರೋದು ಇದೆಯಲ್ಲ, ಬಲಾತ್ಕಾರದ ಇದೆಲ್ಲವೂ ಆಮಿಷದ ಮತಾಂತರವೇ.
ಬಲಾತ್ಕಾರದ ಮತಾಂತರ ಅಲ್ಲ. ಆಮಿಷದ ಮತಾಂತರ ಪರ.
ಇಲ್ಲಿಂದ ಅಲ್ಲಿ ಹೋದ್ರೆ ಏನೋ ಸಿಗುತ್ತದೆ, ಏನೋ ಆಗ್ಬಿಡ್ತದೆ, ನಾವೇನೋ ಸಾಧಿಸಿಬಿಡ್ತೇವೆ ಅಂತ ಹೋಗ್ತಾ ಇದ್ದೀರಲ್ಲ, ಏನು ಸಾಧಿಸಿದ್ದೀರಿ ನೀವು ಅಲ್ಲಿ? ಮತ್ತೆ ನೀವು ಹೇಳಿದಾಗೆ ಮಂಗಳೂರಿನಲ್ಲಿ ದಲಿತ ಕ್ರಿಶ್ಚಿಯನ್ಸ್ ಅಂತೇಳಿ ಸಂಸ್ಥೆ ಇರ್ತದೆ.
ಎಲ್ಲರೂ ಪಶ್ಚಾತ್ತಾಪ ಪಡ್ತಾರೆ.
ಈಗ ಯಾರ ವಿರುದ್ಧ ಹೋರಾಟ ಮಾಡ್ತೀರಿ ನೀವು? hindu ಧರ್ಮವನ್ನು ಬಿಟ್ಟು ಹಿಂದೂಗಳಿಂದ ಹೋದ್ರಿ ನೀವು, ಅಲ್ಲಿ ಹೋಗಿದ್ದೆ ಎಲ್ಲಿಗೆ? ಕ್ರಿಶ್ಚಿಯಾನಿಟಿಗೆ. ಯಾರ ವಿರುದ್ಧ ಹೋರಾಡ್ತೀರಿ? ಕ್ರಿಶ್ಚಿಯನ್ರ ವಿರುದ್ಧ. ಈಗ ಅಲ್ಲಿ ಸಮಾನತೆ ಇಲ್ಲ. ಹಾಗಾದ್ರೆ ಇಸ್ಲಾಮಲ್ಲಿ ಸಮಾನತೆ ಇದೆಯಾ? ಅಲ್ಲೇನಿದೆ? ಅದ್ರ ಬಗ್ಗೆ ಅಂಬೇಡ್ಕರ್ ಹೇಳಿದ್ದಾರೆ, ಅಲ್ಲಿಯ ಮಹಿಳೆಯರ ಬಗ್ಗೆ ಹೇಳಿದ್ದಾರೆ. ನೋಡಿ, ಬುರ್ಕಾ ಅಂತ ಹೇಳುವ ಕಪ್ಪು ವಸ್ತ್ರದಿಂದ ಮುಸಲ್ಮಾನ ಮಹಿಳೆಯರ ಅಧಪತನ ಅಂತ ಹೇಳಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಸೂರ್ಯನ ಕಿರಣವನ್ನೇ ಕಾಣದವರು ಅಂತ ಹೇಳಿದ್ದು ಅವರು. ಇಸ್ಲಾಂ ವಿಜ್ಞಾನವನ್ನು ವಿರೋಧಿಸ್ತದೆ ಅಂತ ಹೇಳಿದ್ರು, ಪ್ರಗತಿಯನ್ನು ವಿರೋಧಿಸ್ತದೆ, ಅದು ನಿಂತಲ್ಲೇ ನಿಲ್ತದೆ, ಕುಂತಲ್ಲೇ ಕುಂತು ನಿಂತಲ್ಲೇ ನಿಂತು ಕೊಳೆತು ನಾರಬೇಕಾದ ಸ್ಥಿತಿ ಬರ್ತದೆ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಇಷ್ಟು ತೀಕ್ಷ್ಣವಾಗಿ ಯಾವ RSS ವ್ಯಕ್ತಿ ಹೇಳಿದಲ್ಲ ಇದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು. ಅವರು ಹೇಳಿದ ಪ್ರತಿಯೊಂದು ಮಾತು, ಪ್ರತಿಯೊಂದು ಶಬ್ದ ಎಷ್ಟು ನಿಖರ ಮತ್ತು ಎಷ್ಟು ಸತ್ಯ. ಇಡೀ ಭಾರತದ ರಾಜಕಾರಣದಲ್ಲಿ ಅಷ್ಟೊಂದು ನೇರವಾಗಿ ಮಾತಾಡಿದ ರಾಜಕಾರಣಿ ಇನ್ನೊಬ್ಬರಿಲ್ಲ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ನೀವು ಫೋಟೋ ಇಟ್ಕೊಂಡು ಮೆರೀತಿರಲ್ಲ, ಅವರು ಹೇಳಿದ್ದು ನಿಮ್ಮ ಮುಖಕ್ಕೆ ಕ್ಯಾಕರಿಸಿ ಉಗಿದಿದ್ದು congress ಇನ. What Congress and Gandhi done to the untouchables ಅಂತೇಳಿ ಪುಸ್ತಕವನ್ನೇ ಬರೆದು,
ಕೊನೆಗೂ congress ಇನ ಒಟ್ಟು
to kill the untouchable with kindness ಅಂತ ಬರೆದ್ರು. ಕರುಣೆ ತೋರಿಸಿ ಕರುಣೆ ತೋರಿಸಿ ಅವರನ್ನ ಕೊಲ್ತೀರಿ ಅಂತ. ಇದು ಬರೆದದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಮತ್ತೆ ಕರುಣೆ ಬೇಕಾಗಿಲ್ಲ ಅಂತ ಹೇಳಿ,
ಕರುಣೆ ಬೇಕಾಗಿಲ್ಲ ಅಂತ ಅವ್ರು ಹೇಳಿದ್ದೇನು ಅಷ್ಟೇ.
ನಮ್ಮ ಹಕ್ಕು ಬೇಕು ನಮಗೆ
ಅವ್ರು ಕೇಳಿದ್ದು ಶಿಕ್ಷಣ, ಸಂಘಟನೆ, ಅವ್ರು ಹೇಳಿದ್ದು ಹೋರಾಟ.
ಇದು ದಲಿತರಿಗೆ ಕೊಟ್ಟ ತ್ರಿಸೂತ್ರಗಳು ಅವರು. ನೀವು ಕ್ಲೀನ್ ಆಗಿರಿಯಪ್ಪ, ನೀವು ಇಷ್ಟು ಶುಚಿ ಇಲ್ಲದಿದ್ದರೆ ದೇವಸ್ಥಾನಕ್ಕೆ ಹೇಗೆ ಬರೋಕ್ಕಾಗತ್ತೆ ಅಂತ ಹೇಳಿದವರು ಡಾಕ್ಟರ್ ಬಾಬಾ ಅಂಬೇಡ್ಕರ್. ಕೊಳಕರಾಗಿದ್ದರೆ ನೀವು ಹೇಗೆ ಬರೋಕ್ಕಾಗತ್ತೆ? ನೀವು ಮೊದಲು ಓದಿ ಶಿಕ್ಷಣ ಪಡೆಯಿರಿ. ಈಗ ಯಾರಿಗೆ ಮೀಸಲಾತಿ ಬೇಕು? ಮಲ್ಲಿಕಾರ್ಜುನನ ಮಗರ ಮಕ್ಕಳಿಗ, ಮೊಮ್ಮಕ್ಕಳಿಗ,
ಅಲ್ಲಿ ಚಪ್ಪಲಿ ಹೊಲಿತಾ ಇದ್ದವರು ಇದ್ದಾರೆ.
ಪ್ರಿಯಾಂಕ ಖರ್ಗೆಯ ಮಕ್ಕಳಿಗ ಇವತ್ತು ಮೀಸಲಾತಿ ಬೇಕಾಗಿರೋದು. ಮೀಸಲಾತಿ ಮೀಸಲಾತಿ ಪಡ್ಕೋತೀರಿ.
ನಿಜವಾಗಿ ಇವರೆಲ್ಲ ಮೀಸಲಾತಿ ಬಿಟ್ಟುಕೊಡ್ಬೇಕು.
ಹೌದು, ಈಗ ಪ್ರಿಯಾಂಕ ಖರ್ಗೆ ಮಲ್ಲಿಕಾರ್ಜುನ ಖರ್ಗೆಯ ಮಗನೇ ಇಲ್ಲದೆ ಹೋಗಿದ್ರೆ ಅವರಿಗೆ ಸೀಟೇ ಇಲ್ಲ. ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳಿ, ಮಂತ್ರಿತ್ವ ಹೋಗ್ಲಿ ಇವತ್ತು ಬಾಯಿ ಬಂದಾಗಿ ದೊಡ್ಡ ಬೃಹಸ್ಪತಿಯಾಗಿ ಮಾತಾಡ್ತಾರೆ ಪ್ರಿಯಾಂಕ ಖರ್ಗೆ ಅವರು.
ಮಂತ್ರಿತ್ವ ಬಿಡಿ.
ಅವರು ಇದನ್ನು ತಿಳ್ಕೊಳ್ಳಿ. ಮತ್ತೆ ನೀವು ತಾಟ್ಸಾನ್ ಪಾಕಿಸ್ತಾನ ಓದಲೇಬೇಕು. ಪ್ರಿಯಾಂಕ ಖರ್ಗೆ ಅವರು ಹುಡುಕಿ ಓದಿ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಮ್ಮ ಮುಖಕ್ಕೆ, ಅಂದರೆ congress ಇನ ಮುಖಕ್ಕೆ ಹೇಗೆ ಉಗಿದಿದ್ದಾರೆ ಅಂತ ಹೇಳುವುದನ್ನು ಮತ್ತೆ ಮತ್ತೆ ನೋಡ್ಕೊಳ್ಳಿ, ಅಲ್ಲಿಂದ ಮಾತಾಡಿ.
ಬಹುಶಃ ಈ ಎಲ್ಲ ಹಿನ್ನೆಲೆಯಲ್ಲಿ ನೀವು ಆ ಟಿಪ್ಪು ಸುಲ್ತಾನ ಪುಸ್ತಕವನ್ನ ಬರೀಲಿ, ಅದಕ್ಕೆ ನಾಟಕವನ್ನ.
ಹೌದು, ಯಾಕಂದ್ರೆ ಟಿಪ್ಪು ಸುಲ್ತಾನನ ಜಯಂತಿ ಮಾಡಿದಾಗಲೇ ನಾವು ರೋಸಿ ಹೋದ್ವಿ ಕೊಡಗಿನಲ್ಲಿ. ಕೊಡಗಿನಿಂದ ಅದು ಪ್ರಾರಂಭ ಆಯಿತು ಆ ಚಳವಳಿ. ನಾನು ಇವತ್ತು ಡಾಕ್ಟರ್ ಚಿದಾನಂದ ಮೂರ್ತಿಯವರನ್ನ ಸ್ಮರಿಸ್ಕೊಳ್ತೇನೆ ಗಣಪತಿಯವರೇ. ಯಾಕಂದರೆ ಆ ವಯಸ್ಸಿನಲ್ಲಿ 90+, ಆ ವಯಸ್ಸಿನಲ್ಲಿ ಎಂಥ ಸಿಡಿಲು ಅದು.
ಹೌದಪ್ಪ.
ಎಂಥ ಸಿಡಿಲು ಡಾಕ್ಟರ್ ಚಿದಾನಂದ ಮೂರ್ತಿಯವರು. ನಾನು ಸಂಚಾಲಕನಾದೆ ನನ್ನ ಭಾಗ್ಯಕ್ಕೆ, ಅವರು ಅಧ್ಯಕ್ಷರು. ಟಿಪ್ಪು ಜಯಂತಿ ವಿರೋಧ ಸಮಿತಿ ಅಂತ ಒಂದು ಸಮಿತಿ ಮಾಡಿಕೊಂಡು ಕೊಡಗಿನಿಂದ ಸ್ಟಾರ್ಟ್ ಮಾಡಿದ್ವಿ. ಕೊಡಗಿನಲ್ಲಿ ಒಂದು ಸಾವಾಯಿತು. ನಮ್ಮ ಪ್ರತಿ ಮನೆಗಳಲ್ಲಿ ನಮ್ಮ ನಾಯಿಗಳಿಗೆ ಟಿಪ್ಪು ಹೆಸರನ್ನು ಇಟ್ಟಿದ್ದೇವೆ, ಗೌರವಿಸಿಕಲ್ಲ, ಅವಮಾನ ಮಾಡಲಿಕ್ಕೆ. ಮನೆ ನಾಯಿ ನಿಷ್ಠಾವಂತ ಪ್ರಾಣಿ ಆಗಿರ್ಬೋದು, ಅವರು ಮುಸಲ್ಮಾನರು ನಾಯಿ ಬಿಟ್ಟೋಲ್ಲ. ನಾವು ಅವರಿಗೆ ಅವಮಾನ ಮಾಡಲಿಕ್ಕಾಗಿ, ಟಿಪ್ಪುಗೆ ಅವಮಾನ ಮಾಡಲಿಕ್ಕಾಗಿ ಮನೆಯ ನಾಯಿ ನಮ್ಮ ಅಷ್ಟೂ ಕೊಡವರನ್ನು, ನನ್ನ ಒಬ್ಬ ಮುತ್ತಜ್ಜನೂ ಸೇರಿದಂತೆ, ನನ್ನದೇ ಫ್ಯಾಮಿಲಿ, ಅಡ್ಡಡ್ಡ ಫ್ಯಾಮಿಲಿ ಮುತ್ತಜ್ಜ ಸೇರಿದಂತೆ ಅಷ್ಟೂ ಜನರನ್ನು ಎಳ್ಕೊಂಡು ಹೋಗಿ ಅಲ್ಲಿ ಗಂಜಾಮಿನಲ್ಲಿ, ಶ್ರೀರಂಗಪಟ್ಟಣದ ಗಂಜಾಮಿನಲ್ಲಿ ಕೂಡಿ ಹಾಕಿ 12 ವರ್ಷ ಅಹಮದಿಯ ಸೈನ್ಯ ಅಂತ ಒಂದು ಸೈನ್ಯ ಕಟ್ಟಿ ಅದರಲ್ಲಿ ಸಿಪಾಯಿಗಳಾಗಿದ್ದರು ನಮ್ಮವರು. ಅವನು ಸತ್ತ ಮೇಲೆ ವಾಪಸ್ ಬಂದರು. ಆ ಸತ್ತ ಮೇಲೆ ವಾಪಸ್ ಬಂದಂಥವ್ರಿಗೆ ನಮ್ಮ ಹಿರಿಯರದು ತಪ್ಪು, ಜಾತಿ ಕೆಟ್ಟೋದ ಅಂತ ಸೇರಿಸ್ಕೊಳ್ಳಿ, ತಪ್ಪು ನಮ್ಮ ಹಿರಿಯರು. ಅವರು ಬೇರೆ ಒಂದು ವರ್ಗ ಆಗ್ಬಿಟ್ರು. ಅವರೇ ಕೊಡವ ಮಾಪಿಳೆಗಳು. ಸತ್ಯ ಹರಿಶ್ಚಂದ್ರ ಅಂತೇಳಿ ಕೊಡವ ಮಾಪಿಳೆ ಮನೆ ಹೆಸರಿದೆ. ಈಗ ಅಡ್ಡಂಡ ನನ್ನ ಮನೆ ಹೆಸರು, ಕಾರ್ಯಪ್ಪ, ಅಡ್ಡಂಡ ಕಾರ್ಯಪ್ಪ. ನನ್ನ ಗುರುತಿಸೋದು ಅಡ್ಡಂಡದಿಂದ. ಹಾಗೆ ಹರಿಶ್ಚಂದ್ರ ಅಂತ ಹೇಳೋದು ಒಂದು ಮಾಪಿಳೆಯ ಮನೆತನದ ಹೆಸರು. ಇದು ಹೆಂಗೆ ಸಾಧ್ಯ? ನಮ್ಮ ಅನೇಕ ಕೊಡವರ ಫ್ಯಾಮಿಲಿ ನೇಮ್ಗಳು, ಮಾಪಿಳೆಗಳದು. ಹೀಗೆ ಒಂದು ಕಮ್ಯುನಿಟಿಯೇ ಕ್ರಿಯೇಟ್ ಆಗೋಯ್ತು. ಆತ ಮಾಡಿದ ದೇವಸ್ಥಾನಗಳ ಲೂಟಿ, ಆತ ಮಾಡಿದ ಹಿಂಸಾಚಾರ, ಆತ ಇವತ್ತಿಗೂ ಪ್ರತಿ ಮನೆಯಲ್ಲಿ ಟಿಪ್ಪು ಎಂದರೆ ಸಾಕು ರೌದ್ರ ಹರಿಸ್ತಾ. ನಾವು ಮನೆಯಲ್ಲಿ ಟಿಪ್ಪು ಪಾಠ ಇತ್ತಲ್ಲ ನಮಗೆ, ಓದಬೇಕಲ್ವ? ಓದಿದಾಗ ಅಪ್ಪ ಸಿಡಿಬಿಡಿಗೊಳ್ತಿದ್ದದ್ದು ನಮಗೆ ಅರ್ಥ ಆಗ್ತಿರ್ಲಿಲ್ಲ. ಏ, ಬೇರೆ ಪಾಠ ಇಲ್ಲೇನೋ ನಿನಗೆ ಅಂತ ಕೇಳ್ತಾ ಇದ್ರು, ನಮಗೆ ಗೊತ್ತಾಗ್ತಿರ್ಲಿಲ್ಲ. ಇದನ್ನೆಲ್ಲ ಗಮನಿಸಿ ಇವರು ಏನು ಈ ಗಿರೀಶ್ ಕಾರ್ನಾಡು, ಈ ರಂಗಾಯಣದವರು ಈ ಬೂಟಾಟಿಕೆ ಮಾಡಿದ್ರಲ್ಲ ಟಿಪ್ಪು ಕನಸುಗಳು, ನಾನು ಟಿಪ್ಪು ನಿಜ ಕನಸುಗಳು ಅಂತ ಬರದೆ, ನಾಟಕ ಬರದೆ. ಅದೇ ರಂಗಾಯಣದಲ್ಲಿ ನೋಡಿ, ನಾನು 75, ನಾನು ಕರೆಕ್ಟ್ ವರ್ಷಕ್ಕೆ ನಾನು ಅಲ್ಲಿ ಬಂದೆ. ಸ್ವಾತಂತ್ರ್ಯದ 50ನೇ ವರ್ಷಕ್ಕೆ ಅವರಿದ್ದರೆ ನಾನು 75ನೇ ವರ್ಷಕ್ಕೆ ಬಂದೆ. ನನಗೂ ಸಿಕ್ತು ಟಿಪ್ಪು. ಅದು ದೊಡ್ಡ ವಿವಾದವಾಯಿತು, ದೊಡ್ಡ ಖ್ಯಾತಿಯು ತಂದು ಕೊಡ್ತು ನಾಟಕ. ಅಲ್ಲಿ ಎಳೆ ಎಳೆ ಮೇಲುಕೋಟೆಯಲ್ಲಿ 700 ಬ್ರಾಹ್ಮಣರನ್ನ ಒಂದೇ ಮರಕ್ಕೆ ನೇತಾಕ್ತಾರೆ. ಇತಿಹಾಸದ ದಾಖಲೆ ಅದು. ಯಾವುದೋ ಇಬ್ಬರ ಕಾರಣಕ್ಕೆ, ಲಕ್ಷ್ಮೀ ಅಮ್ಮಣಿ ಜೊತೆಯಲ್ಲಿ ಅವ್ರು ಸ್ನೇಹಚಾರ ಇದ್ದರು ಅಂತೇಳಿ, ಅವರೊಬ್ಬ ಮೇಲ್ಕೋಟೆ ಬ್ರಾಹ್ಮಣ ಒಬ್ಬ ಇದ್ದ ಅಂತ ಹೇಳಿದ್ದ ಕಾರಣಕ್ಕೆ 700 ಬ್ರಾಹ್ಮಣರನ್ನು ಕೊಲ್ತಾರೆ. ಆಗಿನ ಕಾಲದಲ್ಲಿ 2000ದಷ್ಟು ಕೊಡವರನ್ನ ಗಂಜಾಮನಲ್ಲಿ ತಗೊಂಡೋಗಿ ಬಲಾತ್ಕಾರದಲ್ಲಿ ಮತಾಂತರ ಮಾಡಿ, ಸುನ್ನತ್ ಮಾಡಿ, ಮುಂಜಿ ಮಾಡಿ ಅಹಮದೀಯ ಸೇನೆಗೆ ಸೇರಿಸ್ತಾರೆ. ಅವರು ಲೂಟಿ ಮಾಡಿದ ದೇವಸ್ಥಾನಗಳಿತ್ತು ಟಿಪ್ಪು ಇವನನ್ನ ಸ್ವಾತಂತ್ರ್ಯ ವೀರ ಅಂತ ಹೇಳ್ತಾರಲ್ಲ, 1799ರಲ್ಲಿ ಅವು ಸತ್ತು ಮಣ್ಣಾಗ್ಬಿಟ್ಟಿದ ಈ ಟಿಪ್ಪು ಸುಲ್ತಾನ. ಅವನನ್ನ ರಾಜ್ಕುಮಾರ್ ತರ ಒಂದು ಚಿತ್ರ ಎಲ್ಲ ಬಿಡಿಸ್ಬಿಟ್ಟು, ಅವನು ನೋಡಿದ್ರೆ ಖರಾಬು ಮನುಷ್ಯ. ಒರಿಜಿನಲ್ ಫೋಟೋ ಇಂಗ್ಲೆಂಡ್ ಲೈಬ್ರರಿಲಿ ಇದೆ. ಅವನು 5 ಅಡಿ ಮನುಷ್ಯ, ಅವನು ಕುಳ್ಳ ಆ ಟಿಪ್ಪು ಸುಲ್ತಾನ್. ಅವನನ್ನ ಮೆರೆಸಿದ್ದು. ಸ್ವಾತಂತ್ರ್ಯ ಚಳವಳಿ ಪ್ರಾರಂಭ ಅಂತ ಹೇಳೋದೇ 1857 ಒಂದು ಕಡೆ ಬೋಲ್ಸೋದು. 1799ರಲ್ಲಿ ಸತ್ತವನನ್ನ ಇವರು ಸ್ವಾತಂತ್ರ್ಯ ಇದಕ್ಕಿಂತ ನಾಚಿಕೆ ಇದೆಯಾ? ಕನ್ನಡ ಸಂಸ್ಕೃತಿ ಇಲಾಖೆಗೆ ಅಷ್ಟಾದರೂ ಸಂಸ್ಕೃತಿ ಬರೋದು ಬೇಡವಾ? ಟಿಪ್ಪು ಜಯಂತಿನ ಆಚರಿಸ್ತಿರಲ್ಲ ನೀವು, ಈಗ ಆಚರಿಸಿ ನೋಡೋಣ, ಧೈರ್ಯ ಇದೆ ನಿಮಗೆ? ಆಯ್ತಪ್ಪ, ಅಲ್ಲೆಲ್ಲಿ ಇಟ್ಕೊಳ್ತೀವಿ.
ಇಲ್ಲ, ಈಗ ಮತ್ತೆ ಸರ್ಕಾರ ಬದಲಾಗಿ bjp ಸರ್ಕಾರ ಬಂದ್ರೆ ಅವಾಗ ಮತ್ತೆ ಮಹಿಷ
ಮಾಡಿ. ಮಹಿಷಾ ದಸರಾ ಪ್ರಾರಂಭ ಆಗುತ್ತೆ, ಅರ್ಬನ್ ನಕ್ಸಲರು ಮುಂಚೂಣಿಗೆ ಬರ್ತಾರೆ, ಎಲ್ಲರೂ ಬರ್ತಾರೆ. ಇದೆಲ್ಲ ಯಾರು ಸ್ಪಾನ್ಸರ್ ಅಂತ ಹೇಳೋದು ಗೊತ್ತಾಗೋದಿಲ್ಲ.
ಹೌದು.
Nothing but Congress sponsored organisations ಇವೆಲ್ಲವೂ. ಇವತ್ತು ಅಮಿತ್ ಶಾರಿಂದ ದಲಿತ ಇದು ನಕ್ಸಲರೇ ನಿರ್ನಾಮ ಆಗುವುದು.
ಹೌದು.
ನಕ್ಸಲರೇ ನಿರ್ನಾಮ, ಮುಲಾಜಿಲ್ಲದೆ ನಿರ್ನಾಮ ಆಗುವುದು ಇವತ್ತು ಇದೆಯಾ? ಕರ್ನಾಟಕದಲ್ಲಂತೂ ಸೊಲ್ಲಿಲ್ಲ. ಇದಕ್ಕೆ ಕಾರಣ ಏನು? ಈ ಇಂಥವ್ರಿದ್ರೆ ನೋಡಿ, ಇನ್ನೆಷ್ಟು ವರ್ಷ, 2 ವರ್ಷ ಭಯಾನಕ ಆಗುತ್ತೆ, ಭಯಾನಕ ಆಗುತ್ತೆ. ಇವರ ಈ ಓಲೈಕೆಯ ರಾಜಕಾರಣ ಯಾವ ಹಂತಕ್ಕೆ ಮುಟ್ಟುತ್ತದೆ? ನೆಕ್ಸ್ಟ್ ಇಯರ್ ಇಂದ ಗಣಪತಿಯ ವಿಸರ್ಜನೆ ಇಲ್ಲ ಅಂತ ಮಾಡಿದರೆ ಆಶ್ಚರ್ಯವಿಲ್ಲ.
ಈದ್ ಮಿಲಾದು ಅದು ಹೋಗಬಹುದು, ಮುಸ್ಲಿಮರ ಮೆರವಣಿಗೆ ಅದೇ ರಸ್ತೆಯಲ್ಲಿ ಹೋಗಬಹುದು, ಅದು ರಸ್ತೆ, ನಮ್ಮ ದೇವಸ್ಥಾನಗಳು ಇರ್ತವೆ, ಅದಾಗ್ತದೆ ಹೋಗಬಹುದು, ತೊಂದರೆ ಇಲ್ಲ. ಆದರೆ ಹಿಂದೂಗಳದ್ದು ಹೋಗಬಾರದು, ಆ ಹುಡುಗರು ಕುಣಿಬಾರ್ದು.
ಆದ್ರೆ ಅವರ ಮೆರವಣಿಗೆ ಹೋದಾಗ ನಮ್ಮವ್ರು ಯಾರು ಆ ಥರದ ಏನೋ
ಸರ್, ನಾನು ಹೇಳ್ತೀನಿ, hindu ಮಾನಸಿಕತೆ ಅದಲ್ಲ. ನೀವು ಎಷ್ಟೇ ಬೋಧನೆ ಮಾಡಿ ನಮ್ಮ ಹುಡುಗರು ಹೋಗಿ ಕಲ್ಲೆಸೆಯಲ್ಲ. ಯಾಕೆಂದ್ರೆ hindu ಮಾನಸಿಕತೆ ಅದಲ್ಲ, ಇನ್ನೊಂದು ಧರ್ಮವನ್ನು ಅಪ್ಪಿಕೊಳ್ಳುವುದೇ ಹೊರತು
ಕರೆಕ್ಟ್.
ಅದು ದೂರ ಇಡೋದಿಲ್ಲ. ಇವು ನೋಡಿ, ನಿಮ್ಮ ಮನೆಯಲ್ಲಿ ನೋಡಿ, ಯಾವನೋ ಒಬ್ಬ ವ್ಯಾಪಾರಕ್ಕೆ ಬರ್ತಾನೆ, ಮೀನು ವ್ಯಾಪಾರಕ್ಕೆ ಬರ್ತಾನೆ ಒಬ್ಬ ಮಾಪಿಳೆ, ಎಷ್ಟು ಗೌರವದಿಂದ ಅಲ್ಲಿ ಕಾಣ್ತಾರೆ, ಮೋಸವೇ ಮಾಡಲ್ಲ, ಅವನೇ ಮೋಸ ಮಾಡಿ ಹೋಗೋದು. ಯಾವ ಬಾಳೆಗೆ ಬರ್ತಾನೆ ಅವನು, ಬಾಳೆ ಬಾಳೆ ಹೊರೆ ಕರೀಲಿ, ಹೋಗಪ್ಪ ಕಡ್ಕೊ, ಅವನು ಎಷ್ಟು ಕಡಿತಾನೆ ಅಲ್ಲೆಲ್ಲ ಇಟ್ಬಿಟ್ಟು ಇಲ್ಲಿ ಲೆಕ್ಕ ಕೊಡೋದು ಒಂದಿಷ್ಟು, ಅವನೇ ಮೋಸ ಮಾಡಿ ಹೋಗುದು. ಪಾಪ ಒಳ್ಳೆ ಮನುಷ್ಯ ದುಡ್ಡು ಕೊಟ್ಟ ನಮ್ಮವ್ರು ಹೇಳ್ತಾರೆ. ಈ ಮಾನಸಿಕತೆ ಇದೆಯಲ್ಲ, ನಮ್ಮ ಒಳ್ಳೆಯತನದ ಮಾನಸಿಕತೆ ಇದೆಯಲ್ಲ, ಅದನ್ನ ಎಷ್ಟು ದುರುಪಯೋಗ ಪಡಿಸ್ತಾ ಇದ್ದಾರೆ ಇವರು. ಏನು hindu ಧರ್ಮಕ್ಕೆ ನೋವಾದರೆ ಇಸ್ಲಾಂ ಧರ್ಮಕ್ಕೆ ಮಾತ್ರ ನೋವಾಗೋದಾ? ನಾವೇನಾದರೂ ಮಸೀದಿಗೆ ಕಲ್ಲೆಸ್ತಿದ್ದೇವಾ? ನಿಮ್ಮ ಈದ್ ಮಿಲಾದಲ್ಲಿ, ನಿಮ್ಮ ಬಕ್ರೀದಿನ ಮೆರವಣಿಗೆಯಲ್ಲಿ ಎಲ್ಲಾದರೂ ಕಲ್ಲೆಸ್ತಿದ್ದೇವಾ? ನೀವ್ಯಾಕೆ ಕಲ್ಲೆಸ್ದಿರಿ? ಕಲ್ಲೆಸ್ದವರನ್ನ ಬಗ್ಗೆ ಯಾಕೆ ಸೊಲ್ಲೆತ್ತುತ್ತಾ ಇಲ್ಲ? ನಾನು ಹೇಳ್ತಾ ಇದ್ದು ಕಲ್ಲೆಸ್ದವರ ಬಗ್ಗೆ, ಇವರು ಕಿಡಿಗೇಡಿಗಳು. ಈ ಕಲ್ಲೆಸ್ದವರ ಬಗ್ಗೆ ಸೊಲ್ಲೆ ಯಾಕೆ ಎತ್ತುತ್ತಾ ಇಲ್ಲ? ಜಮೀರ್ ಖಾನ್ ಯಾಕೆ ಸೊಲ್ಲೆತ್ತಿಲ್ಲ ನೀನು? ಎತ್ತಬೇಕಲ್ವ ಅವರು? ನಮ್ಮೊಬ್ಬ ಪ್ರಭಾವಿ ಮಂತ್ರಿ ಅಂತೆ,
ಎತ್ತಬೇಕು,
ಎತ್ತಬೇಕಾದ್ ಯಾಕೆ ಎತ್ತಿಲ್ಲ? ನೀವು ಎತ್ತಿದ್ರೆ ನಿಮ್ಮ ಬಗ್ಗೆ ಅಲ್ಲಿ ಮುಲ್ಲಗಳು ಮೌಲಿಗಳು ತಕರಾರು ಎತ್ತುತ್ತಾರೆ, ಪತ್ವ ಹೊರಡಿಸ್ತಾರೆ.
ಪತ್ವ ಹೊರಡಿಸ್ತಾರೆ.
ನಿಮ್ದು ಮಾತ್ರ ಒಂದು ಧರ್ಮ, ನಮ್ದು ಧರ್ಮ ಅಲ್ವಾ? ನಿಮ್ದು ಮಾತ್ರ ಅಲ್ಲ ಏನು ಇವರು ನಮ್ದು ಶ್ರೀರಾಮನೋ ಗಣಪತಿಯೋ ಅಲ್ವಾ? ಇದನ್ನು ಕೇಳಬಾರ್ದ? ಕೇಳಬಾರ್ದ್ರೆ ತಲೆ ತೆಗೆದು ಬಿಡ್ತೀರಂತೆ. ಓಹೋ, ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಕಲ್ಲೆಸಿತೀರಂತೆ. ಏನೆಂದಿದು ನಿಮ್ಮ ಮಾನಸಿಕತೆ? ಯಾಕೆ ಹಿಂಗೆ ಮಾಡ್ತಾ ಹೋಗ್ತಾ ಇದ್ರಿ? ಅವತ್ತು ನೀವು 1947ರಲ್ಲಿ ಧರ್ಮದ ಆಧಾರದಲ್ಲಿ ಪಾರ್ಟಿಷನ್ ಕೇಳಿದ್ರಿ, ನೀವೆಲ್ಲ ಕೇಳಿದ್ದು ಅಂದ್ರೆ ಮುಸಲ್ಮಾನರು ತಾನೇ ಕೇಳಿದ್ದು ಅಂತ ನಾನು ಹೇಳೋದು. ನೀವೇ ಅಂದ್ರೆ ಇಲ್ಲಿ ಬಂದು ಸೆಕ್ಯುಲರ್ ಪಾಠ ಮಾಡ್ಕೊಂಡು ಸರ್ ಒಬ್ರ ಬಗ್ಗೆ ಹೇಳ್ಬೇಕಿಲ್ಲಿ, ಮೌಲಾನಾ
ಒಂದು
ಅಬ್ದುಲ್ ಕಲಾಂ ಆಜಾದ್, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಈ ದೇಶದ ಪ್ರಥಮ ಶಿಕ್ಷಣ ಮಂತ್ರಿ ಸರ್. ಅವರು ನಮ್ಮ ಶಾಲೆಯಲ್ಲಿ ಓದೇ ಇಲ್ಲ, ಅವರು ಓದಿದ್ದು ಅರಬಿಕ್.
ಅವರು ನಮ್ಮ ಶಿಕ್ಷಣವನ್ನು ಪಡೆದಿಲ್ಲ. ಇಂಗ್ಲಿಷ್ ಶಿಕ್ಷಣವಾಗಲಿ ನಮ್ಮ ಶಿಕ್ಷಣವಾಗಲಿ ಓದಿದವರಲ್ಲ. ಅವರು ಪ್ರಥಮ ಶಿಕ್ಷಣ ಮಂತ್ರಿ.
ಬಹುಶಃ ನಮ್ಮ ಶಿಕ್ಷಣದ ಹಾದಿ ತಪ್ಪಿದ ಅಲ್ಲಿಂದ.
ಅಲ್ಲಿ ಅವರು ಆಗೆಲ್ಲ ಸ್ವಾತಂತ್ರ್ಯ ಬಂದ ತಕ್ಷಣ ಯೂನಿವರ್ಸಿಟಿಗಳಿಗೆ, ನಮ್ಮ ಶಾಲೆಗಳಿಗೆ, ನಮ್ಮ ಸ್ಕೂಲ್ಗಳಿಗೆ ಪಠ್ಯಪುಸ್ತಕ ರಚನೆ ಮಾಡುವ ಅಲ್ವ, ಪಠ್ಯಪುಸ್ತಕಗಳು. ಆಗ RC Majumdar, Ramesh Chandra Majumdar ಅವರು ಬಂಗಾಳದವರು. ಅವರು the great historian. ಅವರಿಗೆ ಅವರು ಈ ಬಂದರು, ಅವರು ಮುಂಚೂಣಿಗೆ ಬರ್ತಾರೆ. ಆಗ ಅವರದ್ದು ಯಾವುದೋ ನಿಖರವಾದ ಇತಿಹಾಸ, ಯಾವ ಯಾವ ಕಾಲದಲ್ಲಿ, ಗುಪ್ತರ ಕಾಲದಲ್ಲಿ ಏನಾಯಿತು, ಮೌರ್ಯರ ಕಾಲದಲ್ಲಿ ಏನಾಯಿತು, ಅಲ್ಲಿಂದ ಈ ದಾಳಿಕೋರರು 762 ವರ್ಷಗಳವರೆಗೆ ಭಾರತವನ್ನು ಆಳಿದ್ರಲ್ಲ, ಈ ಮೌಲಿ, ಈ ಖಿಲ್ಜಿ, ಗೋರಿ ಇವರಿಂದ ಬಂದ ಮೊಘಲರಿಂದ, ಮತ್ತು ಬ್ರಿಟಿಷರ, ಬಹಳ ನಿಖರವಾದ ಚರಿತ್ರೆ ಇವತ್ತಿಗೂ ಇರೋದು RC Majumdar ಅಂತ, ರಮೇಶ್ ಚಂದ್ರ ಮುಜುಮ್ದಾರ್. ಇವರು ಈ ನಮ್ಮ ಶಿಕ್ಷಣ ಮಂತ್ರಿ ಭೇಟಿಯಾಗಿ ಹೇಳ್ತಾರೆ, ನೋಡಿ, ನೀವು ಗುಪ್ತರ ಕಾಲವನ್ನು ಹೊಗಳಬೇಡಿ, ಗುಪ್ತರ ಕಾಲ ಸ್ವರ್ಣಯುಗ.
ಹೌದಪ್ಪ.
ನಾವು ಯಾವುದೋ ಪಾಠದಲ್ಲಿ ಓದಿ ರಸ್ತೆಯ ಬದಿಗಳಲ್ಲಿ ಚಿನ್ನಾಭರಣಗಳನ್ನು ಮಾರುತ್ತಿದ್ದರು ಅಂತ ಹೇಳಿ. ನೀವು ಮೊಘಲರ ಕಾಲವನ್ನು ಟೀಕಿಸಬೇಡಿ ಅವ್ರು ಹೇಳಿದ್ದು. ಅವನು ಒಪ್ಪಲಿಲ್ಲ. ನೋಡಿ, ಚರಿತ್ರೆ ಅಂದರೆ ಸತ್ಯದ ಅನಾವರಣ ಸತ್ಯವನ್ನು ಬರೀಬೇಕು, ಸತ್ಯ ನಿಖರವಾಗಿರಬೇಕು, ನಾಳೆ ನಾವು ಬೋಧಿಸಲ್ಪಡುವ ಪಾಠಗಳು ಸತ್ಯವಾಗಿರಬೇಕು ಅಂತ ಮುಜುಮ್ದಾರ್ ಹೇಳ್ತಾರೆ.
ಅಷ್ಟೇ.
ಇವರು ತಿರಸ್ಕರಿಸ್ತಾರೆ. ಅರಬಿಕ್ ಓದಿಕೊಂಡು ಬಂದ ನಮ್ಮ ಪ್ರಥಮ ಶಿಕ್ಷಣ ಮಂತ್ರಿ ತಾರಾಚಂದ್ ಅಂತ ಹೇಳುವವರಿಂದ ಹೊಸ ಇತಿಹಾಸವನ್ನು ಬರೆಸ್ತಾರೆ. ಅದೇ ಸಾಲು ಮರಗಳನ್ನು ನಡೆಸಿದರು ಮೊಘಲರು, ಕೆರೆಕುಂಟೆಗಳನ್ನು ತೋರಿಸಿದರು, ಯಾವ ಬದನೆಕಾಯಿ ಇಲ್ಲ.